ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮಾರಕ ಗ್ರಹಗಳು. ಹಾಗಾದರೆ ಮಾರಕ ಗ್ರಹಗಳು ಅಂತಂದರೆ ಅವು ಸಾವನ್ನು ಕೊಡ್ತಾವ. ಹಾಗಾದರೆ ಮಾರಕ ಗ್ರಹಗಳು ಅಂತಂದರೆ ಏನು? ಅವುಗಳ ದಶಾಭುಕ್ತಿಗಳಲ್ಲಿ ಅವು ಯಾವ ರೀತಿ ನಮಗೆ ಸೂಚನೆಗಳನ್ನ ಕೊಡ್ತವೆ, ಅದರ ಬಗ್ಗೆ ನೋಡೋಣ. ಮತ್ತು ಹೇಗೆ ಅದನ್ನು ನಾವು ಒಂದು ಕುಂಡ್ಲಿಯಲ್ಲಿ ಮಾರಕ ಗ್ರಹಗಳ ಬಗ್ಗೆ ನೋಡೋದು. ಮಾರಕ ಗ್ರಹಗಳು ಅಂತಂದ ತಕ್ಷಣ ಅವು ಸಾವನ್ನೇ ಕೊಡ್ತವೆ ಅಂತ ಅರ್ಥ ಅಲ್ಲ. ಅಂದರೆ ಮೃತ್ಯು ಸಮಾನವಾದಂತಹ ಕಷ್ಟವನ್ನು ಆ ಒಂದು ಸಮಯದಲ್ಲಿ ನಾವು ಅನುಭವಿಸ್ತೇವೆ, ಅಥವಾ ಅನೇಕ ರೀತಿಯಾದಂತಹ ಕಷ್ಟ, ತೊಂದರೆ, ಹಿಂಸೆಗಳನ್ನು ಅನುಭವಿಸ್ತೇವೆ ಅಂತ ಅರ್ಥ. ನಮಗೆ ಮೊದಲೇ ನಾವು ಅದನ್ನು ನೋಡಿಟ್ಕೊಂಡ್ರೆ, ಹಾಂ, ಇಂಥ ಸಮಯದಲ್ಲಿ ನಮಗೆ ತೊಂದರೆ ಬರುತ್ತೆ, ಕಷ್ಟ ಬರುತ್ತೆ, ನಾವು ಅದಕ್ಕೆ ಎಲ್ಲ ರೀತಿಯಲ್ಲಿ ನಾವು ಮೆಂಟಲಿ, ಫಿಸಿಕಲಿ ಎಲ್ಲ ಪ್ರಿಪೇರ್ ಆಗಿರ್ಬೋದು. ಅಥವಾ ಆ ಸಮಯದಲ್ಲಿ ನಾವು ಯಾವ ರೆಮಿಡಿ ಮಾಡ್ಕೊಳ್ಳೋದ್ರ ಮುಖಾಂತರ ಅದನ್ನು ಎದುರಿಸ್ಬೋದು ಅಂತ ನಾವು ನೋಡೋದಕ್ಕಾಗತ್ತೆ. ಮಾರಕ ಗ್ರಹಗಳು ಹಾಗಾದರೆ ಕುಂಡ್ಲಿಯಲ್ಲಿ ಯಾವುವು? ಮಾರಕ ಗ್ರಹಗಳು ಕುಂಡಲಿಯಲ್ಲಿ ನಾವು ನೋಡುವಾಗ ಲಗ್ನದಿಂದ ಎರಡನೇ ಮನೆ ಮತ್ತು ಏಳನೇ ಮನೆಯ ಅಧಿಪತಿ, ಎರಡನೇ ಮತ್ತು ಏಳನೇ ಮನೆಯ ಅಧಿಪತಿ ಮಾರಕ ಗ್ರಹಗಳಾಗ್ತವೆ. ಹಾಗಾದರೆ ಈ ಮಾರಕ ಗ್ರಹಗಳು ನಾವೇನೋ ಕುಂಡ್ಲಿಯಲ್ಲಿ ನೋಡಿ ಆಯಿತು ಅಂತ ಅಂದ್ಕೊಳ್ಳೋಣ. ಎರಡನೇ ಮನೆ ಅಧಿಪತಿ ತೆಗೆದ್ವಿ, ಏಳನೇ ಮನೆ ಅಧಿಪತಿ ತೆಗೆದ್ವಿ. ಆದರೆ ನಮಗೆ ಒಂದು ವೇಳೆ ಏನಾದರೂ ಕಷ್ಟಗಳು, ತೊಂದರೆಗಳು ಬರ್ತವೆ ಈ ಮಾರಕ ಗ್ರಹಗಳಿಂದ, ಅಥವಾ ಆ ಮಾರಕ ಗ್ರಹಗಳು ನಮಗೆ ಸೂಚನೆ ನೀಡ್ತಿದ್ದಾವೆ ಅಂತಂದರೆ ಅದನ್ನು ಹೇಗೆ ಕಂಡುಹಿಡಿಯೋದು? ಅದನ್ನು ನಾವು ಲಗ್ನ ಕುಂಡಲಿಯಲ್ಲಿ ವೇದಿಕ್ ಅಸ್ಟ್ರಾಲಜಿ ಪ್ರಕಾರ, ಅಂದರೆ ಪರಾಶರಿ ಜ್ಯೋತಿಷ್ಯದ ಪ್ರಕಾರದಲ್ಲಿ ನೋಡ್ತಕ್ಕಂಥದ್ದು. ಒಂದು ವೇಳೆ ನಮಗೆ ಮಾರಕ ಗ್ರಹಗಳ ದಶ ನಡೀತಾ ಇದೆ ಅಂದರೆ ಎರಡನೇ ಮನೆಯ ಅಧಿಪತಿ ಲಗ್ನದಿಂದ ಏಳನೇ ಮನೆಯ ಅಧಿಪತಿಯ ದಶ ನಡೀತಾ ಇದೆ, ಆ ಸಂದರ್ಭದಲ್ಲಿ ಅದನ್ನು ಒಂದು ಕಡೆ ನೋಟ್ ಮಾಡಿಟ್ಕೊಳ್ಳೋದು. ಎರಡನೇದಾಗಿ ಆ ದಶ ಏನು ಮಾರಕ ಅಧಿಪತಿದು ನಡೀತಾ ಇದೆ ಅಥವಾ ಮಾರಕ ಗ್ರಹ ನಡೀತಾ ಇದೆ, ಆಗ ಅದು ಮೂರನೇ ಮನೆಯ ಅಧಿಪತಿ ಅಂದರೆ ಲಗ್ನದಿಂದನೇ ಮೂರನೇ ಮನೆಯ ಅಧಿಪತಿ, ಆರನೇ ಮನೆಯ ಅಧಿಪತಿ, ಏಳ್ ಹನ್ನೊಂದನೇ ಮನೆಯ ಅಧಿಪತಿ, ಮೂರು ಆರು ಹನ್ನೊಂದು ಮನೆಯ ಅಧಿಪತಿಗಳ ಜೊತೆ ಏನಾದರೂ ಸಂಬಂಧ ಹೊಂದಿದೆಯಾ? ಸಂಬಂಧ ಅಂದರೆ ದೃಷ್ಟಿಯ ಮುಖಾಂತರ ಸಂಬಂಧ ಏನಾದರೂ ಬರ್ತಾ ಇದೆಯಾ ಅಥವಾ ಒಂದಕ್ಕೊಂದು ಜೊತೆಯಲ್ಲಿದೆಯಾ?
ಅಂದರೆ ಅಲ್ಲಿ ಆ ದಶದ ಯಾವ ಮಾರಕ ಗ್ರಹದ ದಶ ನಡೀತಿದೆ ಆ ಗ್ರಹದ ದೃಷ್ಟಿ ಮೂರು ಆರು ಹನ್ನೊಂದನೇ ಮನೆಯ ಅಧಿಪತಿಯ ಮೇಲೆ ಬೀಳ್ತಾ ಇದೆಯಾ ಒಂದು. ಮೂರು ಆರನೇ ಹನ್ನೊಂದನೇ ಮನೆಯ ಅಧಿಪತಿಗಳ ದೃಷ್ಟಿ ಮಾರಕ ಗ್ರಹದ ದಶಾದ ಯಾವ ಗ್ರಹದ ದಶ ನಡೀತಿದೆ ಮಾರಕ ಗ್ರಹದ್ದು ಅದರ ಮೇಲೆ ಬೀಳ್ತಾ ಇದೆಯಾ ಅಂತ ಚೆಕ್ ಮಾಡೋದು ಇನ್ನೊಂದು. ಅಥವಾ ಅವೆರಡು ಒಟ್ಟಿಗೆ ಕುಳಿತಿದೆಯಾ. ಈ ರೀತಿ ಒಂದಕ್ಕೊಂದು ಅವು ಸಂಬಂಧವನ್ನು ಹೊಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದು. ಒಂದು ವೇಳೆ ಸಂಬಂಧವನ್ನು ಹೊಂದಿಲ್ಲ ಅಂದರೆ ಮಾರಕ ಗ್ರಹದ ದಶೆ ನಡೆದಾಗ ಮೂರು ಆರು ಹನ್ನೊಂದನೇ ಮನೆಯ ಅಧಿಪತಿಯ ಜೊತೆಗೆ ಮಾರಕ ಒಂದು ಗ್ರಹದ ಸಂಬಂಧ ಯಾವುದೇ ರೀತಿಯಲ್ಲೂ ಇಲ್ಲದೇ ಇದ್ದರೆ ಆಗ ಆ ಒಂದು ಮಾರಕ ಗ್ರಹದ ದಶೆ ಮೂರು ಆರು ಹನ್ನೊಂದನೇ ಮನೆಯ ಅಧಿಪತಿಯ ಭುಕ್ತಿಯಲ್ಲಿ ವ್ಯಕ್ತಿ ತುಂಬ ಕಷ್ಟವನ್ನು ಅನುಭವ ಮಾಡ್ತಾನೆ. ಇದನ್ನು ನಾವು ಒಂದು ವೇಳೆ ಸಂಬಂಧ ಹೊಂದಿದರೆ ಅದು ಅಲ್ಲಿ ಲೆಕ್ಕಕ್ಕೆ ಬರಲ್ಲ, ಸಂಬಂಧವನ್ನು ಹೊಂದಿಲ್ಲ ಅಂದರೆ. ಈಗ ನಾವೊಂದು ಕುಂಡ್ಲಿ ಸಹಾಯದಿಂದ ಇದನ್ನು ನೋಡೋಣ. ಇದು ಕುಂಭಲಗ್ನದ ಕುಂಡ್ಲಿ. ಇಲ್ಲಿ ಹಾಗಾದರೆ ಮಾರಕ ಗ್ರಹಗಳು ಯಾವುವು? ಕುಂಭಲಗ್ನ ಇರೋದ್ರಿಂದ ಎರಡನೇ ಮನೆಯ ಅಧಿಪತಿ ಯಾರಾಯಿತು? ಎರಡನೇ ಮನೆ ಮೀನಾಯಿತು. ಮೀನದಲ್ಲಿ ಅಧಿಪತಿ ಯಾರು? ಗುರು. ಒಂದು ಕಡೆ ಬರೆದಿಟ್ಕೊಳ್ಳೋಣ. ಹಾಗೆಯೇ ಏಳನೇ ಮನೆಯ ಅಧಿಪತಿ ಯಾರಾಯಿತು? ಇಲ್ಲಿ ಸಿಂಹ ಬರುತ್ತೆ, ಅಲ್ಲಿ ಅಧಿಪತಿ ಯಾರು? ಸೂರ್ಯ. ಅದಕ್ಕೆ ಅದನ್ನು ಒಂದು ಕಡೆ ಬರೆದಿಟ್ಕೊಳ್ಳೋಣ. ಸರಿ, ಇವರಿಗೆ ಏನಾದರೂ ಇದರ ದಶ ನಡೀತಾ ಇದೆಯಾ? ಹೌದು, ಇವರಿಗೆ ಗುರು ದಶ ನಡೀತಾ ಇದೆ. ಸರಿ, ಅದನ್ನು ನೋಟ್ ಮಾಡಿಟ್ಕೊಳ್ಳೋದು. ಈಗ ಗುರು ಏನಾದರೂ ಮೂರು ಆರು ಹನ್ನೊಂದನೇ ಮನೆಯ ಅಧಿಪತಿಗಳ ಜೊತೆಗೆ ಸಂಬಂಧ ಹೊಂದಿದಾನ ಅಂತ ಚೆಕ್ ಮಾಡೋದು. ಇಲ್ಲಿ ಹಾಗಾದರೆ ಮೂರನೇ ಮನೆ ಅಧಿಪತಿ ಯಾರು? ಕುಂಭಲಗ್ನ ಇರೋದ್ರಿಂದ ಮೂರನೇ ಮನೆ ಬರುತ್ತೆ ಮೇಷ. ಮೇಷಕ್ಕೆ ಅಧಿಪತಿ ಯಾರು? ಮಂಗಳ. ಒಂದು ಕಡೆ ಬರೆದಿಟ್ಕೊಳ್ಳೋದು. ಆರನೇ ಮನೆ, ಆರನೇ ಮನೆಯ ಅಧಿಪತಿ ಯಾರು? ಆರನೇ ಮನೆ ಕರ್ಕಾಟಕ. ಅಲ್ಲಿ ಅಧಿಪತಿ ಯಾರು? ಚಂದ್ರ. ಹಾಂ, ಚಂದ್ರನ ಒಂದು ಕಡೆ ಬರೆದಿಟ್ಕೊಳ್ಳೋದು. ಇನ್ನು ಹನ್ನೊಂದನೇ ಮನೆ ಬಂದರೆ ಧನು. ಹನ್ನೊಂದನೇ ಮನೆಯ ಅಧಿಪತಿ ಯಾರಾಯಿತು? ಗುರು ಆಯಿತು. ಸ್ವಯಂ ಗುರುನೇ ಇರೋದ್ರಿಂದ ಅದನ್ನು ನಾವೇನು ನೋಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ ಆಲ್ರೆಡಿ. ಯಾಕೆಂದರೆ ಮಾರಕ ಗ್ರಹವಾಗಿ ಗುರು ಇದ್ದಾನೆ, ಆತಂದೇ ದಶೆ ನಡೀತಿರೋದು. ಹಾಗಾದರೆ ನಾವಿಲ್ಲಿ ಚೆಕ್ ಮಾಡಬೇಕಾಗಿರೋದೇನು, ಕುಜ ಅಥವಾ ಚಂದ್ರನ ಜೊತೆಗೆ ಗುರುವಿನ ಸಂಬಂಧ ಇದೆಯಾ, ಅಥವಾ ಚಂದ್ರ ಅಥವಾ ಕುಜನಿಗೆ ಗುರುವಿನ ಸಂಬಂಧ, ಅಥವಾ ಗುರುವಿಗೆ ಕುಜ ಅಥವಾ ಚಂದ್ರನ ಸಂಬಂಧ ಇದೆಯಾ ಅಂತ ನೋಡೋದು. ಈಗ ನೋಡೋಣ. ಹಾಗಾದರೆ ಗುರುವಿನ ದೃಷ್ಟಿ ಅಥವಾ ಗುರು ಜೊತೆಗೆ ಮೊದಲು ಇದೆಯಾ ನೋಡೋಣ. ಕುಜ ಮತ್ತು ಚಂದ್ರ ಇಲ್ಲ, ಸರಿ. ಹಾಗಾದರೆ ಇಲ್ಲಿ ಇಲ್ಲ. ಹಾಗಾದರೆ ದೃಷ್ಟಿ ಇದೆಯಾ? ಗುರುವಿಗೆ ಯಾವ್ಯಾವ್ದು ದೃಷ್ಟಿ? ಐದು, ಏಳು, ಒಂಬತ್ತನೇ ಮನೆಯ ದೃಷ್ಟಿ. ಹಾಗಾದರೆ ಗುರು ಕುಳಿತಲ್ಲಿಂದ ಐದನೇ ಮನೆಯಲ್ಲಿ ಮಂಗಳ ಅಥವಾ ಚಂದ್ರ ಇದ್ದಾನ? ಇಲ್ಲ. ಹಾಗಾದರೆ ಏಳನೇ ಮನೆಯಲ್ಲಿದ್ದಾನ, ಒಂಬತ್ತನೇ ಮನೆಯಲ್ಲಿದ್ದಾನ ಅಂತ ನಾವು ಚೆಕ್ ಮಾಡೋದು. ಇಲ್ಲ. ಹಾಗಾದರೆ ಅಲ್ಲಿ ಕುಜನ ಜೊತೆಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ, ಚಂದ್ರನ ಜೊತೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಹಾಗಾದರೆ ಚಂದ್ರನಿಗಿದೆಯಾ? ಚಂದ್ರನಿಗೆ ಎಷ್ಟನೇ ಮನೆ ದೃಷ್ಟಿ? ಏಳನೇ ಮನೆಯ ದೃಷ್ಟಿ. ಹಾಂ, ಏಳನೇ ಮನೆಯಲ್ಲಿ ಗುರು ಇಲ್ಲ. ಹಾಗಾದರೆ ಕುಜ, ಕುಜನಿಗೆ ಯಾವ್ಯಾವ ದೃಷ್ಟಿ ಇದೆ? ನಾಲ್ಕು, ಏಳು, ಎಂಟನೇ ಮನೆಯ ದೃಷ್ಟಿ. ಹಾಗಾದರೆ ಕುಜನಿಂದ ನಾಲ್ಕನೇ ಮನೆಯಲ್ಲಿ ಗುರು ಇದ್ದಾನ, ಏಳನೇ ಮನೆಯಲ್ಲಿದ್ದಾನ, ಎಂಟನೇ ಮನೆಯಲ್ಲಿದ್ದಾನ? ಇಲ್ಲ. ಅಂದರೆ ಇಲ್ಲಿ ಯಾವುದೇ ರೀತಿಯಲ್ಲಿಯೂ ಗುರುವಿನ ಜೊತೆಯಲ್ಲಿಲ್ಲ, ಅಥವಾ ಕುಜಚಂದ್ರರು ಗುರುವಿನ ಜೊತೆಯಲ್ಲಿಲ್ಲ. ಮತ್ತು ಯಾವುದೇ ರೀತಿಯಲ್ಲಿ ಕುಜಚಂದ್ರ ದೃಷ್ಟಿ ಗುರುವಿನ ಮೇಲಾಗಲಿ, ಗುರುವಿನ ದೃಷ್ಟಿ ಚಂದ್ರ ಕುಜನ ಮೇಲಾಗಲಿ ಇಲ್ಲ. ಅಂದರೆ ಇಲ್ಲಿ ನಮಗೆ ಏನು ಒಂದು ರೂಲ್ಸ್ ಇದೆ ಅದು ಅಪ್ಲೈ ಆಯಿತು. ಹಾಗಾದರೆ ಇವರಿಗೆ ಗುರು ದಶ ಕುಜ ಭುಕ್ತಿ ಅಥವಾ ಚಂದ್ರ ಭುಕ್ತಿಯಲ್ಲಿ ಸಮಸ್ಯೆಗಳು ಬರ್ತವೆ. ಹಾಗಾದರೆ ಅದು ಯಾವ ಟೈಮು ನಾವು ನೋಡೋದಕ್ಕೋದರೆ ಸುಮಾರಾಗಿ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಚಂದ್ರಭುಕ್ತಿ, ಎರಡು ಸಾವಿರದ ಮೂವತ್ತರಿಂದ ಮೂವತ್ತೊಂದು ಕುಜಭುಕ್ತಿ. ಅಂದರೆ ಈ ಒಂದು ಪೀರಿಯಡಲ್ಲಿ ಅವರು ಜಾಗರೂಕರಾಗಿರಬೇಕು. ಅಂದರೆ ಯಾವುದಾದ್ರೂ ಕಷ್ಟಗಳು, ನಷ್ಟಗಳು, ತೊಂದರೆಗಳು ಬರುವಂಥದ್ದಿರತ್ತೆ. ಅದಕ್ಕೆ ಫಿಸಿಕಲಿ, ಮೆಂಟಲಿ ಎಲ್ಲ ರೀತಿಯಲ್ಲೂ ಸ್ವಲ್ಪ ದೃಢವಾಗಿರಬೇಕು ಅಂತ ನಮಗೆ ಅದು ಸೂಚನೆಯನ್ನು ಕೊಡ್ತಿದೆ. ಹಾಗಾದರೆ ಇಂತಹ ಸಮಯ ಬಂದಾಗ, ಅಂದರೆ ಮಾರಕ ಗ್ರಹಗಳ ದಶೆ ಅಥವಾ ಈ ಥರದ ಭುಕ್ತಿಯ ಒಂದು ಲಿಂಕ್ ಬಂದಾಗ ನಾವು ಏನು ರೆಮಿಡಿ ಮಾಡ್ಕೋಬೇಕು? ಹಾಗಾದರೆ ಅದಕ್ಕೆ ಮುಖ್ಯವಾಗಿ ಮಹಾಮೃತ್ಯುಂಜಯ ಜಪ. ಅಂದರೆ ನಾವು ಏನೇ ಒಂದು ಬೇರೆ ಬೇರೆ ಪರಿಸ್ಥಿತಿಯಲ್ಲಿ ಹೆಲ್ತ್ ಇರ್ಬೋದು ಅಥವಾ ಇದಿರ್ಬೋದು, ಆಗ ಒಂದು ಮೃತ್ಯುಂಜಯ ಜಪವನ್ನು ಮಾಡ್ತೀವಿ. ಆದರೆ ಇಲ್ಲಿ ನಾವು ಮುಖ್ಯವಾಗಿ ಮಾಡ್ತಕ್ಕಂತಹ ಸಂದರ್ಭ ಅಂತಂದರೆ ಇದೆ ಮಾರಕ ಗ್ರಹಗಳ ದಶೆ ನಡೀತಾ ಇರುತ್ತೆ. ಅಂದರೆ ಹೆಲ್ತಲ್ಲಿ ಅಪ್ಸೆಟ್ ಆಗ್ಬೋದು, ಅಥವಾ ನಾನಾ ರೀತಿಯ ಜಾಬ್ ವಿಷಯದಲ್ಲಿ, ಫೈನಾನ್ಸ್ ವಿಷಯದಲ್ಲಿ, ರಿಲೇಷನ್ಶಿಪ್ ವಿಷಯದಲ್ಲಿ ಎಲ್ಲ ತೊಂದರೆಗಳಾಗ್ಬೋದು. ಅದಕ್ಕೆ ನಾವು ಈ ಸಮಯವನ್ನು ಮೊದಲೇ ನೋಟ್ ಮಾಡಿಟ್ಕೊಂಡ್ರೆ ನಾವೇನಾಗಿರ್ತೀವಿ, ಕೇರ್ಫುಲ್ ಆಗಿರ್ತೀವಿ. ಪ್ರಾರಂಭ ಆಗೋದಕ್ಕಿಂತ ಮುಂಚೆ ನಾವು ಈ ರೀತಿಯ ಜಪವನ್ನು ಮಾಡಿಕೊಂಡು ಅಥವಾ ಅದರ ಪಠಣೆಯನ್ನು ಮಾಡಿಕೊಳ್ಳೋದ್ರ ಮುಖಾಂತರವಾಗಿ ಆ ಒಂದು ಸಮಯವನ್ನು ನಾವು ಎದುರಿಸ್ಬೋದು. ಅಂದರೆ ಮೆಂಟಲಿ ಮೊದಲೇ ಪ್ರಿಪೇರ್ ಆಗಿರ್ತೀವಿ, ಸೊ ಎದುರಿಸ್ಬೋದು. ಹಾಗಾಗಿ ನಾವು ಈ ರೀತಿಯಲ್ಲಿ ಕಂಡಿಡಿದು ನಮ್ಮನ್ನು ನಾವು ರೆಡಿ ಮಾಡ್ಕೊಳ್ಳೋದು ಒಳ್ಳೆಯದು. ಇದಾಗಿತ್ತು ಇವತ್ತಿನ ಒಂದು ಮಾರಕಗ್ರಹದ ಬಗ್ಗೆ ಒಂದು ಚಿಕ್ಕ ವಿಶ್ಲೇಷಣೆ. ಮುಂದಿನ ಸಂಚಿಕೆಗಳಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.